ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರಿ ಓಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೆ ಜರ ರುಭ್ಯ ಮೃತ್ಯುನಾಶಂ ದಾತಾರಮೇಶಂ ವಿದೋಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದಿಪೇಶದಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಅತಿ ಹೆಚ್ಚು ಜನರು ಒಂದು ಅನುಭವಿಸ್ತಾ ಇರ್ತಕ್ಕಂತಹ ಒಂದು ಕಾಯಿಲೆ ಅಂದರೆ obesity. ಈ obesity ಅಂತಂದರೆ ಏನು, ಅದು ಯಾವ ರೀತಿ ಕಂಡುಹಿಡಿಯೋದು, ಅದರಿಂದ ಏನೇನು ದುಷ್ಪರಿಣಾಮಗಳು, ಬೇರೆ ಯಾವ್ಯಾವುದು ಕಾಯಿಲೆಗಳಾಗ್ತದೆ, ಎಷ್ಟು ಬಾಡಿಲಿ ಫ್ಯಾಟ್ ಇದ್ದರೆ obesity ಅಂತ ಕರೀತಾರೆ ಅನ್ನೋದನ್ನು ಇವತ್ತು ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. obesity ಅನ್ನೋದನ್ನು ನೀವು ಫಸ್ಟು ತಿಳ್ಕೊಬೇಕಾದ್ರೆ ಒಂದು ಲಿಪಿಡ್ ಪ್ರೊಫೈಲ್ ಅಂತ ಒಂದು ರಕ್ತ ಪರೀಕ್ಷೆ ಮಾಡಿಸ್ಬೇಕು. ಇದರಲ್ಲಿ ಬ್ಲಡ್ ಕೊಲೆಸ್ಟ್ರಾಲ್ 200 mg per ಡೆಸಿಲೀಟ್ರಿಗಿಂತ ಜಾಸ್ತಿ ಇದ್ದರೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ ಅರ್ಥ. ಇದರ ಜೊತೆಗೆ ಈ obesity ಅನ್ನೋದು ಹಲವು ಕಾಯಿಲೆಗಳಿಗೆ ಒಂದು ದಾರಿ ಮಾಡಿಕೊಡ್ತದೆ. ಈ obesity ಅನ್ನೋದನ್ನು ಕಂಡುಹಿಡಿಯೋದು ಯಾವ ರೀತಿ ಅಂತಂದರೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಒಂದಿದೆ. ಬಾಡಿ ಮಾಸ್ ಇಂಡೆಕ್ಸ್ ಅನ್ನೋದು ಒಂದು ಸೂತ್ರ. ಈ ಸೂತ್ರದಲ್ಲಿ weight in the body divided by the height in metre square ಅಂತಂದರೆ ಮನುಷ್ಯನ ತೂಕನ ಅವನ ಎತ್ತರದ ಸ್ಕ್ವೇರ್ ಇದರಿಂದ ಡಿವೈಡ್ ಮಾಡಿದಾಗ ಎಷ್ಟು ಬರುತ್ತೋ ಅದನ್ನು, ಅದರಲ್ಲಿ ಪ್ರಮುಖವಾಗಿ 25ರಿಂದ 30 kg per square metre ಬಂತಂದರೆ ಓವರ್ ವೆಯ್ಟ್ ಅಂತ ಹೇಳ್ತಾರೆ. ಹಾಗೂ 30 kg divided by square metre ಬಂದರೆ ಇದನ್ನು obesity ಅಂತ ಕರೀತಾರೆ. ಸಿಂಪಲಾಗಿ ಹೇಳಬೇಕು ಅಂತಂದರೆ ಗಂಡಸರಲ್ಲಿ ಸೊಂಟದ ಸುತ್ತಳತೆ, ವೇಸ್ಟ್ ಸರ್ಕಂಫರೆನ್ಸ್ ಅಂತಾರೆ, ಅದು 94 ಸೆಂಟಿಮೀಟರ್ಗಿಂತ ಹೆಚ್ಚಿದ್ದರೆ obesity ಅಂತ ಕರೀತಾರೆ. ಅದೇ ರೀತಿ ಹೆಂಗಸರಲ್ಲಿ 80 ಸೆಂಟಿಮೀಟರ್ಗಿಂತ ಹೆಚ್ಚಿದ್ದರೆ ಅದನ್ನು obesity ಅಂತ ಕರೀತಾರೆ. ಈ obesity ಬಂದರೆ ಈ ಒಂದು ಕಾಯಿಲೆ ಯಾವ್ಯಾವುದು ಬೇರೆ ಕಾಯಿಲೆಗಳಿಗೆ ದಾರಿ ಮಾಡಿಕೊಡ್ತದೆ ಅಂತಂದರೆ ಪ್ರಮುಖವಾಗಿ ಟೈಪ್ 2 ಡಯಾಬಿಟಿಸ್ ಮೆಲಿಟಸ್ ಅಂತಂದರೆ ಸಕ್ಕರೆ ಕಾಯಿಲೆ, ಹಾಗೂ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಅಂದರೆ ಹಾರ್ಟಿಗೆ ಸಂಬಂಧ, ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್ ಹಾಗೂ ಆಸ್ಟಿಯೋ ಆರ್ಥರೈಟಿಸ್, ಮೂಳೆಗಳ ಸವೆತ ಬರ್ತದೆ, ಮೂಳೆಗಳ ತೊಂದರೆ ಬರ್ತದೆ. ಹಾಗೂ ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್, ಹೆಂಗಸರಲ್ಲಿ ಮುಟ್ಟಿನ ಸಮಸ್ಯೆ ಕಾಣೋದು, ಹಾಗೂ ಇನ್ಫರ್ಟಿಲಿಟಿ, ಬಂಜೆತನ, ಹಾಗೂ ಪ್ರಮುಖವಾಗಿ ಯಾವ ರೀತಿ ಅಂತಂದರೆ ಈ non alcoholic fatty liver disease ಅಂತ ಹೇಳ್ತಾರೆ, ಆ ಥರ ಒಂದು ಕಾಣಿಸ್ಕೋಬೋದು. ಹಾಗೂ ಈ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆ್ಯಪ್ನಿ ಅಂತಂದರೆ ನಿದ್ದೆಯ ತೊಂದರೆಗಳು ಬರ್ತದೆ. ಇವೆಲ್ಲದರ ಜೊತೆಗೆ ಪ್ರಮುಖವಾಗಿ ಮಾನಸಿಕ ಕಾಯಿಲೆಗಳು ಬರ್ತದೆ. ಮಾನಸಿಕ ಕಾಯಿಲೆಗಳು ಅಂತಂದರೆ ಆ ಮನುಷ್ಯ ಡಿಪ್ರೆಷನಿಗೆ ಹೋಗ್ಬೋದು, ಒತ್ತಡಕ್ಕೆ ಹೋಗ್ಬೋದು, ಸೋಷಿಯಲ್ ಐಸೋಲೇಷನ್ ಅಂತಂದರೆ ಸಾಮಾಜಿಕವಾಗಿ ಅವನು ಯಾರ ಜೊತೆನೂ ಬೆರೆಯೋದಿಲ್ಲ, ಒಬ್ಬನೇ ಇರೋದಕ್ಕೆ ಇಷ್ಟಪಡ್ತಾನೆ. ಹಾಗಾಗೂ ಈ ಒಂದು ಗಿಲ್ಟ್ ಕಾಣುತ್ತೆ ಅವ್ರಿಗೆ, ನಾನು ಏನೋ ಒಂದು ತೊಂದರೆಯಲ್ಲಿದ್ದೀನಿ ಅಂತಂದ್ಬಿಟ್ಟು ಸಮಾಜದ ಜೊತೆನೇ ಬೆರೆಯೋದಿಲ್ಲ. ಹಾಗಾಗಿ ಈ ಒಂದು ಕಾಯಿಲೆ obesity ಗೆ ಪ್ರಮುಖ ಕಾರಣ ಕಫ ಹಾಗೂ ಮೇಧಸ್ ಅಂತಂದರೆ ಸಿಹಿಯಾದ ಪದಾರ್ಥಗಳು, ಆಮೇಲೆ ಪ್ರತಿಯ ಮೇಲಿಂದ ಮೇಲೆ ಆಹಾರ ತಿನ್ನೋದು, ವ್ಯಾಯಾಮ ಮಾಡ್ದಲೇ ಇರೋದು, ನಾನು ಎಲ್ಲ ಹೇಳಿದ್ದೀನಿ. ಈ ರೀತಿ ಮಾಡೋದ್ರಿಂದ ಹಾಗೂ ಮೇಧಸ್ ಅಂತಂದರೆ ಹೊಟ್ಟೆ ಸುತ್ತಳತೆಯಲ್ಲಿ ಜಾಸ್ತಿ ಆಗೋದ್ರಿಂದ ಈ obesity ಬರ್ತದೆ. ಈ obesity ಒಂದು ಜೀವನ ಶೈಲಿ ಆಧಾರಿತ ಕಾಯಿಲೆ, ಅಂದರೆ ಲೈಫ್ ಸ್ಟೈಲ್ ಡಿಸಾರ್ಡರ್. ಜೀವನ ಶೈಲಿ ಯಾರ್ದು ಸರಿಯಾಗಿರೋದಿಲ್ವೋ, ಆಹಾರ ವಿಹಾರ ಸರಿಯಾಗಿ ಇರೋದಿಲ್ವೋ, ಇಂಥ ಅವರಿಗೆ ಈ ಒಂದು obesity ಬರ್ತದೆ. ಈ obesity ಒಂದೇ ಒಂದು ಕಾಯಿಲೆ ಅಲ್ಲ, ಇದರಿಂದ ಹಲವಾರು ಕಾಯಿಲೆಗಳನ್ನ ಇದು ದಾರಿ ಮಾಡಿಕೊಡ್ತದೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ obesity ಅಂತಂದರೆ ಏನು, obesity ಅನ್ನೋದನ್ನ ಯಾವ ರೀತಿ ಕಂಡುಹಿಡಿಯೋದು, ಎಷ್ಟು ಸೊಂಟದ ಸುತ್ತಳತೆ ಇದ್ದರೆ obesity ಅಂತ ಕರೀತಾರೆ, ಹಾಗೂ ಇದರಿಂದ ಯಾವ್ಯಾವ್ದು ಬೇರೆ ಬೇರೆ ಕಾಯಿಲೆಗಳು ಉಂಟಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.